ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ಕೇಳಿಕೋ ಉತ್ತರವನ್ನು ದಯಪಾಲಿಸುವೆನು. ಅದಕ್ಕೆ ಆಧಾರ ವಾಕ್ಯ ಯೆರೆಮೀಯನ ಬರೆದ ಪ್ರವಾದನೆ ಗ್ರಂಥ ಮೂವತ್ತ್ಮೂರು ಮೂರನೆಯ ವಚನ. ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರವನ್ನು ದಯಪಾಲಿಸುವೆನು. ನೋಡ್ರಿ, ಈಗ ಓದಿಕೊಂಡಂಥ ವಾಕ್ಯ ಭಾಗ ದೇವರು ನಮಗೆ ಕೊಟ್ಟಿರುವಂಥ ಒಂದು ವಿಶೇಷವಾದ vagdana. ನಾವು ಕೇಳಿಕೊಂಡ್ರೆ ಕೇಳಿಕೊಳ್ಳುವುದಕ್ಕೆ ದೇವರು ಉತ್ತರವನ್ನು ಕೊಟ್ಟು ಆಶೀರ್ವಾದ ಮಾಡ್ತಾರಂತೆ. ಈ ಯೆರೆಮೀಯ ಮೂವತ್ತ್ಮೂರು ಮೂರನೆಯ ವಚನವನ್ನು ದೇವರ ಒಂದು ಮೊಬೈಲ್ ನಂಬರ್ ಎಂಬುದಾಗಿ ಹೇಳುವುದುಂಟು. ನೋಡ್ರಿ, ಹಾಗಾದರೆ ನಮ್ಮ ಜೀವನದಲ್ಲಿ ಏನಾದರೂ ಅಗತ್ಯತೆಗಳು ಹೆಚ್ಚುವಾಗ, ಅವಶ್ಯಕತೆಗಳು ಬೇಕಾದಾಗ ನಾವೇನು ಮಾಡಬೇಕಂತ ಹೇಳಿದ್ರೆ ದೇವರನ್ನ ಕೇಳಿಕೊಳ್ಳಬೇಕು. ಕೇಳಿಕೊಳ್ಳುವಾಗ ನಮಗೆ ತಿಳಿಯದ ಮಹತ್ತಾದ ಗೂಢಾರ್ಥಗಳನ್ನು ಗೋಚರಪಡಿಸಿ ದೇವರು ಅದ್ಭುತವನ್ನು ಮಾಡುತ್ತಾರೆ. ನೋಡ್ರಿ, ಈಗ ಓದಿದ ವಾಕ್ಯ ಭಾಗದಲ್ಲಿ ದೇವರು ಹೇಳುತ್ತಿದ್ದಾರೆ, ನನ್ನನ್ನು ಕರೆದರೆ ನಾನು ಕೇಳುತ್ತೇನೆ. ನಮ್ಮ ದೇವರು ದೂರವಾಗಿರುವ ದೇವರಲ್ಲ, ನಮ್ಮ ಕೂಗನ್ನು ಪ್ರತಿದಿನ ಕೇಳುವ, ಇಚ್ಛಿಸುವ ಪ್ರೀತಿ ಸ್ವರೂಪಿಯಾದ ದೇವರಾಗಿದ್ದಾರೆ. ಕೆಲವು ಸಾರಿ ನಮ್ಮ ಪ್ರಾರ್ಥನೆಗೆ ಎಲ್ಲದಕ್ಕೂ ಉತ್ತರ ಬರೋದಿಲ್ಲ. ಕೆಲವು ಸಾರಿ ಹೌದು ಅಂತಾರೆ, ಕೆಲವು ಸಾರಿ ಇಲ್ಲ ಅಂತಾರೆ, ಕೆಲವು ಸಾರಿ ಕಾದಿರಂತ ಹೇಳ್ತಾರೆ. ಆದರೆ ಬೈಬಲ್ ಹೇಳ್ತದೆ, ನಾವು ಕೇಳಿಕೊಳ್ಳುವುದಕ್ಕಿಂತ ಹೆಚ್ಚಾಗಿ ನಮ್ಮ ದೇವರು ಕೊಡುತ್ತಾರಂತೆ. ಕರ್ತನನ್ನು ಕೇಳಿಕೊಳ್ಳಲು, ಕೂಗಿ ಕರೆಯಲು ನಾವು ನಾಚಿಕೊಳ್ಳಲೇಬಾರ್ದ್ರೆ. ತಂದೆಯ ಬಳಿಗೆ ಬರಲು ಕೆಟ್ಟು ಹೋದ ಮಗನು ನಾಚಿಕೊಳ್ಳಲಿಲ್ಲ. ತನ್ನ ತಂದೆಯ ಬಳಿಯಲ್ಲಿ ಎದ್ದು ಬಂದನು. ತಂದೆಯು ಸಹ ಅವನನ್ನು ಮಾನಿಸಿ ಪುನಃ ಸೇರಿಸಿಕೊಂಡು ಅವನನ್ನು ಅಪ್ಪಿಕೊಂಡು ಸಂತೋಷ ಪಟ್ಟರಂತೆ. ನೋಡ್ರಿ, ಶಿಷ್ಯರೆಲ್ಲರೂ ಒಂದೇ ಮನೆಯಲ್ಲಿ ಕೂಡಿ ಪ್ರಾರ್ಥನೆ ಮೂಲಕ ಕರ್ತನನ್ನು ಕರೆದರು. ಕರ್ತನ ಸದುತ್ತರವನ್ನು ದಯಪಾಲಿಸಿ ತಾನು vagdana ಮಾಡಿದಂಥ ಪವಿತ್ರಾತ್ಮ ವರವನ್ನು ಸುರಿಸಿದರು. ನೋಡ್ರಿ ಪ್ರೀತಿಯುಳ್ಳ ದೇವಜನರೇ, ಪ್ರವಾದಿಯಾದ ಎಲಿಯನು ಕೂಗಿಗೆ ಉತ್ತರ ಕೊಟ್ಟು ಬೆಂಕಿಯನ್ನು ಕಳುಹಿಸಿದ ದೇವರು, ನೀವು ಕೂಗಿಕೊಳ್ಳುವಾಗ ಕೇಳುವ ದೇವರು ಪವಿತ್ರಾತ್ಮನಿಂದಲೂ ಅಗ್ನಿಯ ಅಭಿಷೇಕದಿಂದಲೂ ನಿಮ್ಮನ್ನು ತುಂಬಿಸ್ತಾರೆ. ಶಿಲುಬೆಯಲ್ಲಿದ್ದಂಥ ಕಳ್ಳನು ಕರ್ತನ ನೋಡಿ ಕರೆದನು, ಕರ್ತನೇ ನನ್ನ ನೆನಪು ಮಾಡಿಕೊಳ್ಳು. ದೇವರು ನೆನಪು ಮಾಡಿಕೊಂಡ್ರು. ದೇವರು ಅವನಿಗೊಂದು ಅವಕಾಶವನ್ನು ಕೊಟ್ಟರು. ಆ ಕುರುಡನ ಕಣ್ಗಳು ತೆರೆಯಲ್ಪಡ್ತವೆ ಎಂಬುದಾಗಿ ನೋಡ್ತೇವೆ. ಅವನ ಕೋರಿಕೆ, ಅವನ ಪ್ರಾರ್ಥನೆಯನ್ನು ಸಹ ದೇವರು ಕೇಳಿಸಿಕೊಂಡ್ರು. ಪ್ರೀತಿಯುಳ್ಳ ದೇವಜನರು, ಇವತ್ತು ನೀವೇನು ಪ್ರೇಯರ್ ಮಾಡ್ತಾ ಇದ್ದೀರಾ, ಯಾವುದಕ್ಕಾಗಿ ಕಾಯ್ತಾ ಇದ್ದೀರಾ ನನಗೆ ಗೊತ್ತಿಲ್ಲ. ಆದರೆ ಒಂದು ಮಾತ್ರ ನಿಶ್ಚಯ, ದೇವರು ನಿಮ್ಮ ಎಲ್ಲ ಪ್ರಾರ್ಥನೆಗಳನ್ನು ಕೇಳುವ ದೇವರಾಗಿದ್ದಾರೆ. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳುತ್ತೇನೆ. ಭಾರತದಲ್ಲಿ ಮಿಷನರಿಯಾಗಿದ್ದಂಥ ವಾಲ್ಟರ್ ಓಲ್ಸನ್ ಎಂಬಂಥ ಒಬ್ಬ ಕಾಲೇಜಿನ ಪ್ರಾಂಶುಪಾಲರು, ಅವರಿಗೆ ಒಂದು ದಿನ ಎಂಟು ನೂರು ಡಾಲರ್ ಅವರು ಫೀಸನ್ನು ಕಟ್ಟಬೇಕಾಗಿತ್ತು. ಆ ಹಣವನ್ನು ತುಂಬಲು ಅವರಿಗೆ ಆಗದಿದ್ದಾಗ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರಂತೆ, ದೇವರೇ ನನಗೆ ಎಂಟುನೂರು ಡಾಲರ್ ಅವಶ್ಯಕತೆ ಇದೆ, ಹೇಗಾದರೂ ಒಂದು ಅದ್ಭುತವನ್ನು ಮಾಡ್ರಿ ಎಂಬುದಾಗಿ ಪ್ರೇಯರ್ ಮಾಡ್ಕೊಂಡು ಹೋಗ್ತಿರುವಾಗಲೇ ಒಂದು ಕಾರು ಬಂದು ಇವರಿಗೆ ಗುದ್ದಿ ಬಿಡ್ತ್ರಿ. ತಕ್ಷಣ ಇವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು, ಟ್ರೀಟ್ಮೆಂಟ್ ಕೊಟ್ಟರು, ಅಲ್ಲಿ ಏನೆಲ್ಲ ಮಾಡಬೇಕು ಸಂಗತಿಗಳನ್ನು ಮಾಡಿದ್ರು. ಆದರೆ ಅವ್ರಿಗೆ ಯಾರು ಕಾರು ಟಚ್ ಮಾಡಿದ್ರೋ ಅವರೆಲ್ಲ ಪಾಪ ಇವರ ಎಲ್ಲ ಆಸ್ಪತ್ರೆಗೆ ಏನು ಹಣ ಎಲ್ಲ ಕಟ್ಟಬೇಕಾಗಿತ್ತೋ ಅಷ್ಟು ಕಟ್ಟಿ ಮುಗಿಸಿ ಬಾಕಿ ಇದ್ದಂಥ ಹಣ ಎಷ್ಟಂತ ಹೇಳಿದ್ರೆ ಎಂಟುನೂರು ಡಾಲರ್ ಇತ್ತಂತೆ. ನಮ್ಮ ದೇವರು ಪ್ರಾರ್ಥನೆಗಳಿಗೆ ಉತ್ತರಿಸುವಂಥ ದೇವರು. ಉತ್ತರಿಸುವ ವಿಧಗಳು ಒಂದು ವೇಳೆ ವಿಚಿತ್ರವೆನಿಸಬಹುದು, ಆದರೆ ದೇವರು ಕಡಾಖಂಡಿತವಾಗಿ ನಮ್ಮ ಎಲ್ಲ ಪ್ರಾರ್ಥನೆಗಳನ್ನು ಕೇಳಿ ಕೇಳಿಸಿಕೊಳ್ತಾರೆ. ಕೇಳಿಸಿಕೊಳ್ಳುವುದು ಮಾತ್ರವಲ್ಲ, ಅದ್ಭುತವನ್ನು ಮಾಡುವಂಥ ದೇವರು. ಒಂದು ನಿಮಿಷ ನಮ್ಮ ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಈ ದಿನ ವಿಶೇಷವಾಗಿ ದೇವರ ಹಸ್ತದಲ್ಲಿ ಒಪ್ಪಿಸಿಕೊಟ್ಟು, ಕರ್ತನೇ ನನ್ನ ಜೀವಿತವನ್ನು ಒಪ್ಪಿಸಿಕೊಡ್ತೇನೆ ಸ್ವಾಮಿ, ನನ್ನನ್ನು ಕೇಳಿಕೋ ಎಂಬುದಾಗಿ ಹೇಳಿದ್ದೀರಾ. ನಿಮ್ಮ ಸಮ್ಮುಖದಲ್ಲಿ ನಾನು ಮೊರೆ ಇಡುತ್ತೇನೆ, ನಿನ್ನನ್ನು ಕೇಳಿಕೊಳ್ಳುತ್ತೇನೆ, ಒಂದು ಅದ್ಭುತ ನಡೆಯಲಪ್ಪ. ಯಾರೆಲ್ಲ ನಿನ್ನ ನಾಮದಲ್ಲಿ ಇವತ್ತು ಪ್ರಾರ್ಥಿಸ್ತಾ ಇದ್ದಾರೋ ಒಂದೊಂದು ಕುಟುಂಬದಲ್ಲಿ ಒಬ್ಬೊಬ್ಬರ ಜೀವನದಲ್ಲಿ ಅದ್ಭುತ ನಡೆಯಲಿ. ಅವರೆಲ್ಲ ಪ್ರಾರ್ಥನಾ ವಿಷಯಗಳನ್ನು ಕೇಳ್ರಿ, ಅತಿಶಯವನ್ನು ಮಾಡ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಹಾಗಾದರೆ ದೇವರನ್ನ ಕೇಳಿಕೊಳ್ಳೋಣ, ಮೊರೆ ಇಡೋಣ. ನಿಶ್ಚಯವಾಗಿ ದೇವರು ನಮ್ಮ ಜೀವಿತದಲ್ಲಿ ದೊಡ್ಡ ಕಾರ್ಯ ಮಾಡ್ತಾರೆ. ಹಾಗಿರೋದಾದರೆ ನಮ್ಮ ಜೀವಿತದಲ್ಲಿ ಕೂಡ ಹೆಚ್ಚಾಗಿ ಬೇಡಿಕೊಳ್ಳೋಣ, ದೇವರನ್ನ ಕರೆಯೋಣ. ದೇವರು ನಿಮ್ಮ ಪ್ರಾರ್ಥನೆಗಳನ್ನು ಸಹ ಕೇಳಿ ಅದ್ಭುತವನ್ನು ಮಾಡ್ತಾರೆ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.